ನಿಮ್ಗೆ ಕೊಡೋದು ಆಗ
ಸುಮಾರಾಗವೆ.
ಇಲ್ಲ ಕುಂಬಳಕಾಯಿ ಕುಂಬಳಕಾಯಿ ಚೆನ್ನಾಗವ ಚೆನ್ನಾಗವಮ್ಮ.
ಹೋಗ್ಬಿಡ್ದು. ಚೆನ್ನಾಗವೆ ಅಲ್ಲಿ
ಆಂಟಿ ಕೀಳ ಆಂಟಿ, ಚೆನ್ನಾಗವೆ ಎಳೆ ಎಳೆ ನೀರೇನೆ.
ಅಪ್ಪು ಆಮೇಲೆ ಕೇಳ್ಬೇಡ ಕಾಯಿ ಯಾರು ಓಡ್ಬೇಡ್ರಿ, ಅಲ್ಲೇ ಇರ್ತವೆ. ಇದನ್ನ ಓಡ್ಬೇಡ್ರಿ, ಅಲ್ಲೇ ಇರ್ತವೆ, ಯಾರು ತಕೊಳಲ್ಲ.
ಹ್ಞೂ ಆಯ್ತು.
ಅದು ನೀ ಅರ್ಥ ಮಾಡ್ಕದಿ.
ಹ್ಞೂ
ಅದು ಬೀಳ್ತವೆ. ಹ್ಞೂ ಕಿತ್ ಬೀಳ್ತಾವ ಅವು.
ಹಂಗಾರೆ ವಾಲಿಬಾಲ್ ಆಡ್ದೆ.
ಹಾ ನೀನ್ ಅಕ್ಕ ಹೋಗ್ಬೇಡ್ರಿ ಅಂತ ಹೇಳ್ರ.
ಹೋಗ್ಬೇಡ್ರಿ, ಆ ಕಡೆ ದೂರ ಹೋಗ್ರಿ.
ಹೋಗ್ಬೇಡ, ಆ ಕಡೆ ಕೆತ್ಕೊಬಾ.
ದೂರ ನಿಮ್ಗೆ ಕೊಡ್ರಿ, ಸುಮ್ಗೆ ಹತ್ರಕ್ಕೆ ಹೋಗ್ಬೇಡ್ರಿ. ಆಂಟಿ ನೀನು ಹುಷಾರು.
ತುದಿಯಾಗೈತೆ ಒಂಟಿ ಏನಾಗಲ್ಲ. ಎಷ್ಟು ತೂಕ ಐತ್ ನೋಡು.
ಹಾ ಬಾಯ ಕೆತ್ಕೊಂಡ್ ಬಿಡ ಬಿಡ, ದಡ ಮುಂದೆ ಅದು ದಡ ಮುಂದೆ ಬಿಡದು.
ಬಾಗ್ಯಕ್ಕನ ಮೇಲೆ ಬೀಳ್ತಿತ್ತು ಇವಾಗ.
ದಡಮನ್ ಕಡೆಗೆ ಬಂತು. ನನ್ನ ನೋಡಿ ಎಷ್ಟು ತೂಕ ಐತೆ.
ಮಹೇಶ ಓಡ್ಬೇಡ್ರಿ ಮಹೇಶ, ಅರ್ಥ ಮಾಡ್ಕೋಬೇಕು. ಅದೇ ಮಾರಿ ತಕೊಂಡ್ ಬಿಡೋದು
ಏ ಮೇಲ್ ಬೀಳುತ್ತೆ.
ಅಮ್ಮ ನೀರೇ ಇಲ್ಲ.
ಹಂಗೆ ಇರೋದು ಸುಮ್ಕಿರು.
ನಮ್ಮಪ್ಪ ನಾನು ನೋಡಿ ನಿಂಗಿಂತ ಎಲ್ಲಕ್ಕಿಂತ ದೊಡ್ಡ ಸಿಕ್ತು.
ಇದೇ
ಇನ್ನೂ ದೊಡ್ಡ ಸಿಕ್ಕರೆ ಇದನ್ನ ಎಷ್ಟಿದೆ ಓಡ್ತೀನಿ.
ಹ್ಮ್ ಇನ್ನೊಂದೇ ಒಂದು ಪಾಪುಗೆ
ಪಾಪ ಬೇಡ ನಮ್ಮ ಅಮ್ಮಂಗೆ.
ಅಕ್ಕ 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 ಐತೆ.
ಇನ್ನೇ ಎರಡು ಕೇಳು, ಇನ್ನ ಮೂರು.
ಇಲ್ಲೇಣಮ್ಮ ಕೊಡ್ತಾರೆ.
ಆ ಆಂಟಿ ಬೇಡವಾ? ಹ್ಞೂ ಇದಕ್ಕೆ ಇದಕ್ಕೆ ನಮ್ಮೂರು.
ಆಂಟಿ ಕುಡಿಯಲ್ಲ, ಸಾಕಾಯ್ತು ಅಡುಗೆ ಮಾಡಿ.
ನಿಂಗ್ ಬ್ಯಾಡ ಹೇಳು.
ಆಂಟಿ ನೀನನ್ ಕುಡಿ.
ಮೋಸ್ಟ್ಲಿ ಇದೇ ಚೆನ್ನಾಗಿದೆ ಅಕ್ಕ.
ಯಾವ್ದ್ರಾಗೆ?
ಹಸ್ರುಗಾಯಿ. ಹಾ ನಿಧಾನ ಆಂಟಿ, ಇದೇ ಕೀಳ್ಬೇಕಿತ್ತು ಚಂದ ಆಂಟಿ.
ಅಮ್ಮ ಅಮ್ಮ ಬಾಳೆಕಾಯಿ ಪೈರು ಕೇಳ, ನಾವು ಹಾಕೋಣ.
ಇದ್ರಾಗೆ
ಬಾಳೆಕಾಯಿ?
ಪೈರು
ಆಗಲ್ವಾ?
ಆ
ಬಾಳೆಕಾಯಿ ಪೈರೇನ ಏನ ಹೂ ನೀರು ಬರ್ತೈತಲ್ಲ ಅದು
ಪೈರಾ? ಪೈರ್ ಬರಲ್ಲ, ಅದ್ ಗೆಡ್ಡೆ, ಅದ್ ಗೆಡ್ಡೆ, ಬಾಳೆಕಾಯಿ ಗೆಡ್ಡೆ.
ಅಲ್ಲಿ ಬೆಳ್ದ ಕಿತ್ಕೊಳಂತ
ಹಾಂ ಹಾಂ
ನಮ್ಮ ಆಂಟಿ ಊರಿಗೆ ಬಂದಿದ್ದೀವಿ. ನಮ್ಮ ಆಂಟಿ ಊರಲ್ಲಿ ಜಾತ್ರೆ ಇತ್ತು,
ಕೊಡಮ್ಮ.
ಬೆಳಿವಂತ ಹೇಳಪ್ಪ.
ಹಂಗಾಗಿ ನಮ್ಮ ಆಂಟಿ ಊರಿಗೆ ಬಂದಿದ್ವಿ. ನಮ್ಮ ಭಾಗ್ಯಕ್ಕ, ನನ್ನ ತಂಗಿ, ತಂಗಿ ಮಕ್ಕಳು, ನಮ್ಮ ಮಕ್ಕಳು,
ಅದು ಅಪ್ಪ ಹಿಂದಕ್ಕಿದ್ರ
ಉಯ್ ದೊಡ್ಡ ಬಿಟ್ಟು ಓಡ್ರೋ.
ನಮ್ಮ ಎಲ್ಲರೂ ಬಂದ್ವಿ. ಬೆಳಗ್ಗೆನೆ ಮಟನ್ ಊಟದ ದಿವಸ ಬಂದ್ವಿ.
ಏ ಕುತ್ಕೊಳ್ರಲ್ಲೇ,
ನಮ್ಮ ಆಂಟಿ ಎಲ್ಲರಿಗೂ ಎಳ್ನೀರು ಕಿತ್ಕೊಡ್ತಾ ಇದ್ದಾರೆ. ಮಟನ್ ಎಲ್ಲ ತಿಂದ್ಬಿಟ್ಟು ಇಲ್ಲಿ ಎಳ್ನೀರು ಕುಡಿಲಿಕ್ಕೆ ಬಂದ್ವಿ.
ಇದೆಲ್ಲ ವಿಡಿಯೋ ಮಾಡ್ತೀನಿ ರಮ್ಮಿ.
ಏನಕ್ಕ
ನಮ್ಮಮ್ಮನೂ ಬಂದಿದ್ದಾರೆ ಜೊತೇಲಿ. ಇದು ದೇವಸ್ಥಾನ ನೋಡ್ತಾ ಇದ್ದೀರಲ್ಲ,
ನೋಡು, ನಮ್ದು ಒಂದು ಕಾಯಿ
ಹ್ಞೂ
ಇದೆಲ್ಲ ನಮ್ಮ ಆಂಟಿಯವ್ರದ್ದೇನೆ. ಈಗ ನಮ್ಮ ಆಂಟಿ ಮೈದ ಪೂಜೆ ಮಾಡ್ತಾರೆ.
ಇಲ್ಲ, ಇನ್ನೊಂದು ಕೀಳ್ಬೇಕು Sujatha.
ಇಲ್ಲೇ ಅವರು ಹೊಲ್ದ ಹತ್ರನೇ ಪಕ್ಕದಲ್ಲೇ ಮನೆ, ದೇವಸ್ಥಾನ ಎಲ್ಲ ಇದೆ.
ಮಗ ಕರ್ಕೊಂಬ ನೀನು ಬಾ.
ನಮ್ಮ ಆಂಟಿಯವ್ರದ್ದೇನೆ ಇದು ತೋಟ, ಬಾಳೆ ಗಿಡ, ತೆಂಗಿನ ಗಿಡ ಎಲ್ಲ ಐತೆ, ಮನೆ ಪಕ್ಕದಲ್ಲೇ
ಆಂಟಿ ನಿನ್ಕೊಂದು ನಿನ್ ಒಂದೇ ಒಂದು
ಆಂಟಿ ನೀವೊಂದು ಕುಡೀರಿ.
ಐತೆ. ಇಲ್ಲೆಲ್ಲ ನಾವು ಸಣ್ಣ ಸಣ್ಣ ಹುಡುಗರಾಗಿದ್ದಾಗ ತುಂಬ ಚೆನ್ನಾಗಿ ಆಟ ಆಡಿಕೊಂಡು ಬೆಳೆದು ತುಂಬ ಮೆಮೊರೀಸ್ ಇದೆ.
ನಮ್ಮ ಮಗು ಬಂದು ಕೊಡು
ಹೋದರೆ ಖುಷಿ ಆಗುತ್ತೆ ಊರಿಗೆ.
ಆಂಟಿ ಎಲ್ಲ ಕಣ ಅಜ್ಜಿ ಆಗ್ಬೇಕು.
ಅದೆಲ್ಲ ಜ್ಞಾಪಿಸ್ತಾ ಇದ್ರು ನಮ್ಮ ಆಂಟಿ.
ಹಾಂ ಏ ಇವನ್ ಕೈಲಿ ಅಳ್ಳಿ ಹಿಡ್ಕೊಳಕ್ಕಾಗ್ತಾ ಹಿಡ್ಕಮ್ಮಿ.
ಇಲ್ಲಪ್ಪ, ನಿಂಗೆ
ಪಾಪ ಮಗ ನನ್ಗೆ ಇಟ್ಕೊಂಬಂದೈತೆ.
ದಡಮ್ಮ ನನ್ಗೆ ಎತ್ತಕ್ಕಾಗ್ತಿಲ್ಲ.
ಅವಳಿಗೆ ಸಾಕಾಗೋಗಿದ್ದು ಸೇತೆ ಅವನಿಗೆ
ಹಾ ನೆನ್ನೆಯಿಂದ ಪಾಪ ಸಕ್ಕ ಸಾಕಾಯ್ತು.
ಅದು ಯಾವ್ದು ಸಣ್ಣ ಕೈ ಕಣ
ಸಾಕಾಗೋಯ್ತದೆ. ಬರ್ಬೇಕು ಅಕ್ಕ ಮುಂಚೆಗೇನೆ ಮಾಡ್ಬೇಕು.
ಊಟ ಮಾಡಿದ್ಯಾ ಇಲ್ವೋ ಅಲ್ವಾ?
ಏಯ್
ಅಮ್ಮ ಅಮ್ಮ ಜಾಲಿ ಗಿಡ ಐತಾ?
ನಮ್ಮ ಬಾಗ್ಯಕ್ಕರು. ಹ್ಞೂ ಹ್ಞೂ
ಇದೈತಲ್ಲ ಹಳ್ಳು ಹಳ್ಳು ಪೈಪ್ ಹಾಕೊಂಡು ಕುಡಿಬೋದು.
ಹಾಂ ಹಾಂ
ಕಾಯಿ ಆಗೈತಲ್ಲ,
ನಂಗು ನಿಂಗು
ನನಗೂ ನಿನ್ಗನು ಹಂಗೆ ಹಿಡ್ಕ.
ಚೆನ್ನಾಗೈತಿ.
ನಂದಿದಪ್ಪ ಯಾಕೆ
ಅಪ್ಪ
ಮಹೇಶ್ ತಾಂಬ ಇಲ್ಲಿ.
ನಾವು ಓದ್ತೀವಿ ಬೇಡ. ಬಿಸಿ ಬಿಸಿ ಯಾಕೋ
ಮಟನ್ ಊಟ ಆಯ್ತು, ಇವಾಗ ಎಳ್ನೀರು ಕುಡಿತಾವ್ರೆ.
ಇಲ್ಲ ಎಳ್ಳು ಇದ್ರ ಗಿಡ ಇಲ್ವಾ? ಚೆನ್ನಾಗಿಲ್ವಾ?
ನೋಡ ಆ ಮಗ ನಾನು ಎಷ್ಟು ನಮ್ಮ ನಮ್ಮ ಸುಜಮ್ಮ ನಮ್ಮ ಸುಜಮ್ಮಂಗೆ ಬೇಕು ಅಂತ ಹಿಡ್ಕೊಂಡ್ ಕೂತವ್ನು. ಅವಲ್ಲಿ ನಮ್ಮ ಹುಡುಗರು ನನಗೆ ಬೇಕು ಫಸ್ಟು ಅಂತಾರೆ.
ಫಸ್ಟ್ ನಮ್ದಾಗ್ಲಿ ಆಮೇಲೆ ಬರೋದು.
ಹಾಂ ನೋಡು.
ಚೆನ್ನಾಗೈತಳಪ್ಪ.
ಈಗ ನಾವು ಶಶಾಂತ್ ಕೇಳಿ ಕೊಡಲ್ವಾ?
ಹಾಂ
ಹಾ ಹಂಗೆ ಅಷ್ಟೇ ಅಲ್ಲ ಪುಟ್ಟ.
ಹ್ಮ್ ನಿತಿನ್ ಅಷ್ಟೇ.
ಆಂಟಿ ಇದೊಂದು ಕೆತ್ರಿ ನಮ್ಮ ಅಮ್ಮಂಗೆ.
ನಿತಿನ್ ಅವ್ರ ಅಮ್ಮನ್ ಕೇಳಿದ್ರ?
ಹ್ಞೂ
ಅವ್ರ ಅಮ್ಮ ಎತ್ಕೊಂಡ್ರು ಅಷ್ಟೇ ಅಷ್ಟೇ.
ಅಯ್ಯ ಅಲ್ಲೊಂದು ತೋಟ ಇತ್ತು, ಕರ್ಕೊಂಡೋದ್ರೆ ಹಿಂಗೆ ಹಿಡ್ ಹಿಂಗೆ ಹುಡುಗರಾಗಿದ್ದಾಗ.
ತೋಟ ಹಿಂಗೆ ರೋಡ್ ಇಕ್ಕೊಂಡಿದ್ರು ಅವಾಗ.
ಆಂಟಿ ಅಲ್ಲಿತ್ತಲ್ಲ ತೋಟ, ಅದಿಲ್ವಾ?
ಇಷ್ಟು ಸಕ್ಕತ್ತಾಗೈತಮ್ಮ.
ಅದು ಯಾತದ ಬಾನಿ, ಈಗ ಹಿಂಗೆ ಎತ್ತುತ್ತಾರಲ್ಲ ನೀರಾಗ ಹಿಂಗೆ ಎತ್ತಿ ಹಿಂಗೆ ಉಯ್ಯೋರು ಅಲ್ಲ ಆಂಟಿ.
ಚಂದ್ರಮ್ಮ
ಅಯ್ಯ
ಪಾಪ ಯಾರೋ ಮದ್ವೆಗೆ ಸೌದೆಲ್ಲ ಒಡಾಗಿತ್ತು ಯಾರು
ನನಗೆ ಹೊಸ್ಕಿಗೆ ನಾನು
ಹಾಂ ಓಕೆ, ಸೌದೆಲ್ಲ ಒಡಾಗಿತ್ತು.
ನೀನು
ಏನ ಒಂದು ದಿವಸ ಮುಂಚಾಗೆ ಬಂದು, ಒಂದು ದಿವಸನ ಒಂದು ಎರಡು ದಿವಸ ಮುಂಚಾಗೆ ಬಂದಿತ್ತು.
ಹ್ಮ್ ಅಲ್ಲಿ ಮಾಡೋರಂತ ಅವ್ರು
ಭಾಗ್ಯಕ್ಕವ್ರ ಮನೆಗೆ ಕ್ರಿಕೆಟ್ ಮ್ಯಾಚು ಅಂದ್ರೆ ಹುಚ್ಚು ಅಯ್ಯಂಗೆ. ಅಲ್ಲಿ ನೋಡೋದು ಇಲ್ಲಿ ನೋಡ್ ಬರೋದು. ಹಾಂ
ಮಲ ಹೊಡೆದಿದ್ರಪ್ಪ ಒಂದ್ಸತಿ.
ಮನೆ ಹೊಡೆದಿತ್ತು. ಏ ಇವನು
ಮಲ ಮಲ
ಹ್ಞೂ ಕುಡಿಯಪ್ಪ, ನೀನು ಕುಡಿ, ನಾನು ಆಮೇಲೆ ಇಸ್ಕ.
ತಮ್ಮಯ್ಯ
ಅಲ್ಲ ಅಯ್ಯನೇ.
ಮತ್ತು ನೀನು ಅರ್ಧ ಕುಡ್ದು ತಂದು ಕೊಡ್ತಿದ್ಯಾ?
ಓಹೋ ಅಯ್ಯೋ ಹೊಡೆದಿ ಸೌದೆ ಹೊಡಕ್ ಬಂದಿಲ್ವಾ?
ಕುಡಿಲಿಲ್ಲ.
ಕುಡಿಲಿಲ್ವಾ?
ಹ್ಮ್
ನೋಡು ನಾವು ನೀನು I friend. ಹ್ಞೂ ನಾನು ತಿಂತೀನಿ, ನೀನು ತಿನ್ನಮ್ಮ.
ಅಪ್ಪ ನಿಧಾನ ಬಿಡ. Very beautiful.
Very beautiful. ಏ ಸೊ ಇದೇಳು ಡೈಲಾಗ್ ಹೇಳ್ತೀಯಲ್ಲ,
So beautiful.
so elegant, just looking well like a wow.
ಅವ್ರನ್ನ ಕೇಳ್ತಿರ ಕೇಳೋದಿಲ್ಲ ಅಂತ ಹೇಳ್ತಾರೆ ಪಾಪ.
ದಡಮ್ಮ ತೂಕ ಐತಲ್ವಾ ಕಾಯಿ?
Ayyappa ಸಖತ್ ತೂಕ
ಹಿಂಗೆ ಅಮ್ಮ ಅಮ್ಮ ಕಾಡಾಗ ಹೋಗ್ರು ಅಮ್ಮ ತಂಗಿ ತಂಗಿ ಅಂತ ಕಾಡಾಗ ಹಿಂಗೆ ಕುಡಿತಿರ್ತಾನೆ.
ನೀನೇನು ಅರ್ಧ ತಿಂತೀಯ, ಅರ್ಧ ಕುಡಿತೀಯ, ಅರ್ಧ ಇದು ಮಾಡ್ತೀಯ ಮಾಡ್ತಾ ಇದೀಯಾ? ಯಾಕೆ ವೇಸ್ಟ್ ಮಾಡ್ತಾ ಇದೀಯಾ?
ನೋಡು ನಮ್ಮ ಭಾಗ್ಯಕ್ಕೆ ಬೈತಾಯ್ತು ನನಗೆ, ಯಾಕೆ ವೇಸ್ಟ್ ಮಾಡ್ತಾ ಇದೀಯಾ?
ಕುಡಿ.
ಅಪ್ಪ ಅಮ್ಮನ್ ತಗ ಲೋಟ ಕಾಯಿಸ್ಕೋಬೇಕು ನೀನು, ಹಂಗ್ ಕುಡಿಯಕ್ ಬರೋ ನಿಂಗೆ.
ಏ ಚಂದಮ್ಮ,
ನೋಡಿ ಹಿಡ್ಕೊಂಡು ನೀನ್ ಲೋಟ ಇಸ್ಕೊಬ ಅಮ್ಮನ್ ತಗೆ.
ಹಳ್ಳಿ ಹುಡ್ಗ ಕುಡಿತಾನೆ, ಏನಾಗಲ್ಲ.
ಬಾಚಿನಿ ಎಷ್ಟಾಗ್ತವೆ?
ಅಮ್ಮ ಹಳ್ಳಿ ಹುಡ್ಗ ಬಿಡಮ್ಮ ಕುಡಿತಾನೆ, ಏನಾಗಲ್ಲ.
ಏ ಅಲ್ಲೇ
ಏಯ್ ನೀನೇನು ಬೆಂಗಳೂರು ಇದು ಫಾರಿನಿಂದ ಬಂದಿದೀಯಾ?
ಗ್ಲಾಸ್ ಇಸ್ಕೊಬ, ಕುಯ್ಕೊ ಹಿಂಗೆ ಕುಡಿಯಕಲ್ಲ.
ಅವನು ನೀನು ಹಳ್ಳಿಯಿಂದಾನೆ.
ಹೋಗಪ್ಪ ಅಮ್ಮನ್ ಇಸ್ಕೊಬ, ನಿಧಾನಕ್ಕೆ ಹೋಗಮ್ಮ,
ಹಳ್ಳಿಂದಾದ್ರೂ ಕುಡಿತಿದ್ದೀನಿ ನಾನು.
ನಿಧಾನಕ್ಕೆ ಹೋಗು.
ಏ ಅಲ್ಲಿ ಪೈಪ್ ತಾವಾಗ ಆಯ್ ಅಲ್ಲಿ ಪೈಪ್ ತಾವಾಗ
ಏನ
ಅವರು ಡ್ರಿಪ್ಸಿಗೂ ಡ್ರಿಪ್ಸ್ ನೀರ್ ತರ ಬರ ಕುಡಿರೋ ಕಿತ್ಕೊಂಬ ನೀನು ಹೋಗಿ.
ಅಲ್ಲಿ ಅಲ್ಲಿಂದ ಎಲ್ಲ ಐತೆ.
ಹಾ ಅಲ್ಲಿ ಡ್ರಿಪ್ಸಿಗೆ ನೀರ್ ಬಿಟ್ಟವ್ರಲ್ಲ, ಪೈಪಿಗೆ ಕಿತ್ಕೊಂಬ ಅಂತ ಐತೆ.
ಇದ್ ನಂಗೆ ಕುಡಿತಿಲ್ಲ ಸಖತ್ತಾಗಿ ಅಂದ್ರೆ ನೀವು ಇತ್ತಿನಾಗ ಬೇಡವರು.
ಮಮ್ಮ ಇಕ್ಕಿರ್ತಾಳತ್ತೆ.
ಆದರೂ ಸುಡ್ತಿತ್ತು ಬಿಸಿಲುಗೆ, ಎಷ್ಟಾದ್ರೂ ತಣ್ಗವಲ್ಲ ನೀರು.
ಎಲ್ಲ ತಣ್ಣಗವ ಎಲ್ಲ
ಹ್ಞೂ, ಬಿಸಿ ನೀರಿದ್ದಂಗೆ ಇರ್ಬೇಕಾಯ್ತು.
ಕುಡೀರಿ ನೋಡೋಣ ನಿಂಗೆ ಹೆಂಗದ.
ಕೂತಿ ಕಜ್ಜಿ ಮಚ್ಚಿ ಹಾಕ ಹೋಗ್ಬೇಡ.
ನೋಡಿ, ಇಂಥ ಬುದ್ಧಿ ಇರಬಾರ್ದು ಕುಡಿಯೋದು.
ಹ್ಮ್ ನನ್ನಷ್ಟೇವೆ.
ಅಲ್ಲ
ಹ್ಞೂ ಹ್ಞೂ
ಅಲ್ಲ, ಬೆಳಗ್ಗೆ ಬರ್ತೀವಿ.
ಹೈ, ಚೆಲ್ಬಾರ್ದು ಆಂಟಿ, ಕೊಡೋಕೆ ಬ್ಯಾಡ್ದಿದ್ರೆ.
ಕೇಳಿ
ಇನ್ನ ಇವಾಗ ಚಂದ್ರಮ್ಮ ಊಟಕ್ಕೆ ಕೇಳಿ ಎಲ್ಲರಿಗೂ.
ನನ್ನ ಅಜ್ಜಿ ಕೊಡ್ತೀನಿ. ಅಜ್ಜಿ, ನಿಂಗೋಸ್ಕರ ಕುಡ್ಕ.
ಇನ್ನ ಇವಾಗ ಊಟ ಆತೈತೆ, ಎಳ್ನೀರೆಲ್ಲ ಕುಡಿ ಬರ್ರಿ ಅಂತ ಎಲ್ಲರಿಗೂ ಎಳ್ನೀರು ಕಟ್ಟಿಸ್ಕೊಡ್ತೈತೆ.
ಎಲ್ಲಾರು ಕುಡಿತೀರಿ, ನೀನೇ ಕುಡಿತಿಲ್ಲ. ಕುಡಿಯ ಕುಡ್ಕೊಳ ಕುಡಿ ಕುಡಿ ನೀನು.
ಹ್ಞೂ, ಇಲ್ಲೇ
ಊಟ ಎಲ್ಲ ಆಗಿ ಮನೆ ಕಡೆಗೆ ಹೋದ್ರು ಎಲ್ಲ.
ನೀರ ಬತ್ತಿಲ್ಲ, ನೀರ ಬತ್ತಿಲ್ಲ, ನೀರ ಬತ್ತಿಲ್ಲ.
ಪಾಪ ಎಲ್ಲ ಯಮ್ಮನ ಒಂದೇ ಕೇಳ್ತಾ ಐತೆ, ಯಾರೋ ಕೇಳ್ತಾ ಇದ್ದಾರೆ.
ಎಳ್ನೀರು ಕುಡಿತಾ ಇದೀವಿ ಅನ್ನುವ.
ಆಗ ಬಂತು ಬಂತು ಹೆಣ್ಮಗು ಹೆಣ್ಮಗು ಹೆಣ್ಮಗು, ವಾವ್ ಹೆಣ್ಮಗು.
ಅಪ್ಪ ಕುಡಿಸ್ಕೊಳ ಹಂಗೇನೆ.
ಮಲ್ಕ ಬನ್ನ
ಮಣ್ಣೈತೆ ಕುಡ್ದಲ್ಲ ಮೂತೆ.
ತಣ್ಣೀರವೆ
ಮಣ್ಣೈತೆ ಮಣ್ಣೈತೆ
ಇಲ್ಲ, ತಣ್ಣೀರು.
ಬೆಳಗ್ಗೆ ಬರ್ತೀವಿ.
ಮಣ್ಣ ಮೂತೆಗೆ, ಮೂತೆ ಒಳಗೆ ಅದ್ರಾಗೆ.
ದೊಡ್ಡಮ್ಮಂಗೆ ಕೊಟ್ಟಿಲ್ಲ ಯಾರು. ದೊಡ್ಡಮ್ಮ ಕುಡ್ದ.
ಅದೆಲ್ಲ ಕರ್ಗೈತೆ.
ಮಮ್ಮಿ ಸಾಕರ್
ಪುಟ್ಟ ಬೇಕಾ ಬೇಡ ಗುಂಡ ಇದ್ವಾ?
ಮಮ್ಮಿ ನೋಡ್ಲಾ ನಿಂದು
ವಾಂತಿ ಬರುತ್ತೆ, ಬೇಕಾ ಬೇಡವಾ? ಮತ್ತೆ ಹೋಗು. ಹಾ,
ದೊಡ್ಡಮ್ಮರಿಗೆ ಹೋಗೋಣ ಬಾ.
ಯಾವ ಊರಿಗೆ ಬೇಡ ಹೋಗೋಣ.
ಏ ಹೋಗಮ್ಮ.
ಏ ದೊಡ ಹೋಗಿ ಇಸ್ಕೊ ಬಂದು ಅದು ದೊಡ ಕೊಡೋಗು ದೊಡ್ಡಮ್ಮಂದು.
ಬಯಕ
ನೀವು ಯಾರ್ದಾರ ತಲೆ ಮೇಲೆ ಎಳ್ನೀರ್ ಬೀಳ್ಬೇಕು, ತಲೆ ಊಟ ಆಗ್ತದೆ.
ಅಯ್ಯೋ
ತಲೆ ಮೇಲೆ ಎಳ್ನೀರ್.
ಬೇಡ ಆಂಟಿ, ಇನ್ನೊಂದ್ಸರಿ ಊಟ. ಇವಾಗ ಊಟ ಮಾಡ್ದಂಗೈತೆ, ಸಾಕಾತತಿ ಇವಾಗ ಎಳ್ನೀರು.
ಮಮ್ಮಿ ಅಮ್ಮ ಮಾನ ಹೋಗಣ್ಣ.
ನಿಮ್ಮ ಅಮ್ಮಗಳಿಗೂ ನಿನ್ಗೂ ಇಬ್ರಿಗೂ ಸರಿಯಾಗೈತೆ.
ಸೇಮ್ ನಮ್ಮ ಅಮ್ಮ ಇದ್ದಂಗೆ ಐತೆ ಪಾಪು
ಹ್ಞೂ
ಅಲ್ವಾ?
ಹ್ಞೂ
ಕಣಮ್ಮ ನಿಮ್ಮನ್ನ ಬಚ್ಚಿಸ್ಕೊಳ್ಳಿವೋ ಬಂದ್ರೆ
ಹಾಂ ಹ್ಞೂ ಹಾಂ ನಾವು ಹಂಗಿದ್ವಿ ಯಾ
ದಿಷ್ಟ ಆಗ್ಬಿಡ್ತದ ಮಕ್ಕಳನ್ನ ಅಂತ.
ಅದು ವರ್ಕ್ ಮಾಡಕ್ ಬರ್ತದಾ?
ಹ್ಞೂ
ನನ್ನ ಮಗಳನ್ನೂ ಅಷ್ಟೇ, ನಿಮ್ಮ ಎಲ್ಲಾರನ್ನೂ ಅಷ್ಟೇ.
ಎಷ್ಟ್ ಸತಿ ಹೋಗಿದ್ಯಾ? ನನ್ನ ದೊಡ್ಡಮ್ಮ ಕೊಡಲ್ಲ.
ನಂದೈತೆ ಅಂತಿದೆ ಎಲ್ಲರೂ
ದಡಮ ಕಾಯಿ.
ಏ ಚೆಲ್ಬೇಡ, ಕುಡಿ.
ಆಗ ನಂದೇ ಇದು.
ಅಮ್ಮಮ್ಮಮ್ಮಮ್ಮ ಅಮ್ಮಮ್ಮಮ್ಮ ಹಿಂಗೆ ಹಿಂಗ ನಾನೇ ನನ್ ಸೇಮ್ ಕೋಲ್ಡ್ ಇರ್ತದೆ ಪಕ್ಕ ನೋಡ್ಕೋಬೇಕಾರೆ.
ಹ್ಮ್ ಅದಕ್ಕೆ ಎಲ್ಲಾರು ಕೊಟ್ಟು ಲಾಸ್ಟ್ ಕುಡಿತಿಲ್ಲ, ಚೆನ್ನಾಗಿರೋದು. ಬಾಯಕ
ನಿಮ್ಮನ್ನೆಲ್ಲ ಯೂಟ್ಯೂಬ್ಗೆ ಹಾಕ್ತೀನಿ.
ಗೊತ್ತಾ ಈ ಬಿಸ್ಲಾಗುನು
ನಮಗಿಲ್ಲ ಐತೆ.
ಹಾಂ,
ಇನ್ನು ಅಲ್ಲಕ್ಕೆ ಲಾಸ್ಟ್ ಕುಡಿದೀನಿ,
ಅದೇ ಪಾಪ ಯಾಕೆ ದಾವಂತ ಪಾಪ.
ಲಾಸ್ಟ್ ಕುಡಿದು ಟೇಸ್ಟ್.
ಅಲ್ಲ
ಮಹೇಶಣ್ಣನೇ ಕಣೋ, ಮಹೇಶಣ್ಣ.
ಎಳೆ ಮಕ್ಳು ಗೊತ್ತಾಗಲ್ಲ, ಹಂಗೆಲ್ಲ ಹೇಳ್ಬಾರ್ದು.
ಏನಾರಿ
ಅವ್ನ ನಿತಿನ್ ಇಲ್ಲೇ ಬಿಟ್ಟೋಗಣ, ನಾನು ಮಾತ್ರ ಇರಲ್ಲಪ್ಪ ಅಂತೆ.
ಅಂತ ಅದು ಕೊಡು.
ದಡಮ್ಮನ್ ಲಾಸ್ಟ್ వచ్చి ಹೆಂಗೈತೆ ನೋಡೇ ಬಿಡೋಣ.
ಫಸ್ಟ್ ಕುಡ್ದ್ಬಿಟ್ಟು ಕೊಡು, ಫಸ್ಟ್ ಕುಡಿದ್ಬಿಟ್ಟು ಕೊಡು, ಹೆಂಗೈತೆ ನೋಡ್ಬಿಟ್ಟು.
ಯಾಕೆ ಕಾಯಿ ತಿಂತ್ಯಾಕ?
ಅಲ್ಲೋಡ ಹೆಂಗೈತೆ.
ಕಾಯಿ ತಿಂತೆ Sujatha? ಆಗ ಬಾಗ್ಯಾಕೊಂದೆ ಲಾಸ್ಟ್ಗೆ.
ಏನು?
ಹ್ಞೂ.
ಇಲ್ಲಿ ನಮ್ಮ ಆಂಟಿ ಊರಿಗೆ ಹೋಗಿದ್ದೆ, ಅದೊಂದು ಸ್ವಲ್ಪ ಕ್ಲಿಪ್ಪಿಂಗ್ ಹಾಕಿದ್ದೆ. ಈಗ ಮೊಟ್ಟೆ ಸಾಂಬಾರು ಮಾಡೋದು ನೋಡೋಣ ಬನ್ನಿ. ತುಂಬ ರುಚಿಯಾಗಿ ಬರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಇಲ್ಲಿ ಶುಂಠಿ, ಬೆಳ್ಳುಳ್ಳಿ, ಟೊಮೆಟೊ, ಈರುಳ್ಳಿ ಮತ್ತು ಖಾರದ ಪುಡಿ, ಸ್ವಲ್ಪ ಅರ್ಶಿನದ ಪುಡಿ ತೊಗೊಂಡಿದ್ದೀನಿ, ಸ್ವಲ್ಪ ಧನಿಯಾ ಪುಡಿ, ಒಂದು ಅರ್ಧ ಸ್ಪೂನಷ್ಟು ಗರಂ ಮಸಾಲ ಹಾಕ್ತಾಯಿದ್ದೀನಿ. ಇಷ್ಟು ಹಾಕಿ ಮಿಕ್ಸಿಗೆ ಹಾಕ್ಬಿಟ್ಟು ಇಡ್ತಾಯಿದ್ದೀನಿ. ನಮ್ಮ ಆಂಟಿ ಊರಿಗೆ ಸ್ವಲ್ಪ ಕ್ಲಿಪ್ಪಿಂಗ್ ಹಾಕಿದ್ನಲ್ವ, ಆಂಟಿ ಊರಲ್ಲಿ ಜಾತ್ರೆ ಇತ್ತು, ಜಾತ್ರೆಗೆ ಹೋಗಿದ್ವಿ. ವರ್ಷಕ್ಕೊಂದ್ಸತಿ ಜಾತ್ರೆ ಮಾಡ್ತಾರೆ. ಮರಿಯೆಲ್ಲ ಕಡ್ದು ಜಾ ತುಂಬ ಚೆನ್ನಾಗಿ ಜಾತ್ರೆ ಮಾಡಿದರು. ನಾವು ಊಟ ಮಾಡ್ಕೊಂಡು ಬಂದಿಲ್ಲ, ಎಳ್ನೀರು ಕುಡಿತಾಯಿದ್ವಿ. ನಾವು ರಜದಲ್ಲಿ ಪ್ರತಿ ವರ್ಷವೂ ಅಷ್ಟೇ ನಮ್ಮ ಆಂಟಿ ಊರಿಗೆ ಹೋಗ್ತಾಯಿದ್ವಿ. ತುಂಬ ಚೆನ್ನಾಗಿದೆ ಅಲ್ಲಿನ ತೋಟ ಆಗಿರ್ಬೋದು, ನಮ್ಮ ಆಂಟಿ ಊರಾಗಿರ್ಬೋದು, ತುಂಬ ಇಷ್ಟ ನಮಗೆ. ಹಾಗಾಗಿ ಹಳೆ ಮೆಮೊರೀಸ್ ಎಲ್ಲ ಜ್ಞಾಪನಕ್ಕೆ ಬರುತ್ತೆ ಮಕ್ಳಂಗಿದ್ದಾಗ ಅಲ್ಲೆಲ್ಲ ಹೋಗಿ ಆಟಾಡಿರೋದು. ಅದನ್ನೇ ನಮ್ಮ ಆಂಟಿಗೆ ಜ್ಞಾಪಿಸ್ತಾಯಿದ್ರು. ನಮ್ಮ ಆಂಟಿ, ನಮ್ಮ ಆಂಟಿ ಮಗಳು ಅಲ್ಲಿ ಇನ್ನೊಬ್ರು ಇದ್ರಲ್ಲ, ಅವ್ರು ನಮ್ಮ ಆಂಟಿ ಮಗಳು. ನಮ್ಮ ಆಂಟಿ ಮನೆಗೆ ಬಂದ್ವಿ. ಹಂಗೆ ನಮ್ಮ ಅತ್ತೆ ಮನೆಗೆ ಹೋಗಿದ್ವಿ. ಅದನ್ನು ಅಲ್ಲಿ ನನಗೆ ಯಾಕೋ ಗೊತ್ತಿಲ್ಲ, ಬಿಸಿಲು ಸಮ್ಮರಲ್ಲಿ ಹೋಗಿದ್ದಿದ್ದು, ಅವಾಗ ತೆಗ್ದಿರೋದು ಇದು ವಿಡಿಯೋಸು. ಹುಷಾರಿಲ್ದಂಗೆ ಅಂದರೆ ತಲೆನೋವು ಬಂದುಬಿಡ್ತು. ಹಂಗಾಗಿ ನಾನು ನಮ್ಮ ಆಂಟಿ ಮನೆಯಿಂದ ನಮ್ಮ ಅತ್ತೆ ಮನೆಗೆ ಹೋಗಿದ್ವಿ. ನಮ್ಮ ಅತ್ತೆ ಮನೆ ಅಂದರೆ ನಮ್ಮ ಅಮ್ಮ ಇದ್ದಾರಲ್ಲ, ತಮ್ಮನ ಮನೆಗೆ ಹೋಗಿದ್ವಿ. ಅಲ್ಲೂ ವೀಡಿಯೋಸ್ ತೊಗೊಳಕ್ಕಾಗಲಿಲ್ಲ. ಅಲ್ಲೂ ಒಂದು ದಿವಸ ಇದ್ಬಿಟ್ಟು ಅವರು ಒಬ್ಬಟ್ಟೆಲ್ಲ ಮಾಡಿದರು. ಅಲ್ಲಿಂದೆಲ್ಲ ವೀಡಿಯೋಸ್ ತೊಗೊಳ್ಳೋಣ ಅಂದ್ಕೊಂಡಿದ್ದೆ, ಬಟ್ ಹುಷಾರಿಲ್ದಿರೋ ಕಾರಣ ಅಲ್ಲೆಲ್ಲ ವೀಡಿಯೋ ತೊಗೊಳಕ್ಕಾಗಲಿಲ್ಲ. ನಮ್ಮ ಅಜ್ಜಿಯವರು, ನಮ್ಮ ಅತ್ತೆ, ನಮ್ಮ ಅತ್ತೆ ಮಕ್ಕಳು, ನಮ್ಮ ಮಾವ ಅವನ್ನೆಲ್ಲ ತೋರ್ಸೋಣ ಅಂತ ಇದ್ದೆ ವಿಡಿಯೋದಲ್ಲಿ. ಬಟ್ ವಿಡಿಯೋ ಮಾಡೋಕ್ಕೆ ಇಂಟ್ರೆಸ್ಟ್ ಇಲ್ದಿರೋ ಕಾರಣ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಇಲ್ಲಿ ಮೊಟ್ಟೆ ಸಾಂಬಾರಿಗೆ ಹೇಳ್ತಾ ಇದ್ದೀನಿ. ಮೊಟ್ಟೆ ಅಂದರೆ ಮಿಕ್ಸಿಗೆ ಹಾಕಿಟ್ಬಿಟ್ಟು ಇಲ್ಲಿ ಒಂದು ಕುಕ್ ಕುಕ್ಕರ್ ತೊಗೊಂಡಿದ್ದೀನಿ. ಬಾಣಲಿ ಎಲ್ಲ ಇಡ್ಲಿಕ್ಕೆ ಹೋಗಬೇಡಿ. ಈ ರೀತಿ ಅಗಲ ಪಾತ್ರೆ ಇರೋದ್ರಲ್ಲೇ ಟಮೆ ಅಗಲ ಪಾತ್ರೆ ಇರೋದ್ರಲ್ಲೇ ಮೊಟ್ಟೆ ಸಾರು ಮಾಡಬೇಕು. ಇಲ್ಲಿ ಒಂದು ನಾಲ್ಕು ಎಷ್ಟು ಬೇಕೋ ಅಷ್ಟು ಅಡುಗೆ ಎಣ್ಣೆ ಹಾಕ್ಕೊಳ್ಳಿ. ಸ್ವಲ್ಪ ಈರುಳ್ಳಿ, ಸ್ವಲ್ಪ ರುಬ್ಬಿಟ್ಟಿದ್ನಲ್ಲ ಮಸಾಲೆ, ಆ ಮಸಾಲೆ ಹಾಕಿ ಸೇರಿಸ್ಬಿಟ್ಟು ಚೆನ್ನಾಗಿ ಎಣ್ಣೆ ಬಿಡ್ಲಿಕ್ಕೆ ಬರಬೇಕು. ಅಲ್ಲಿಗಂಟ ಚೆನ್ನಾಗಿ ಫ್ರೈ ಮಾಡಿಬಿಟ್ಟು ಎಷ್ಟು ಬೇಕೋ ಅಷ್ಟು ಕ್ವಾಂಟಿಟಿ ನೋಡ್ಕೊಂಡು ನೀವು ನೀರು ಹಾಕಿ, ಜಾಸ್ತಿ ತೆಳುಗೆಲ್ಲ ಮಾಡೋಕ್ಕೆ ಹೋಗ್ಬಿಡ್ರಿ, ಸ್ವಲ್ಪ ಗ್ರೇವಿ ಟೈಪಲ್ಲೇ ನೋಡಿ ಮಾಡಿ ಚೆನ್ನಾಗಿರುತ್ತೆ. ಹಂಗಾಗಿ ನೋಡ್ತಾ ಇದ್ದೀರಲ್ಲ, ಸಾಂಬಾರು ಈ ರೀತಿ ಇದೆ. ಇದು ಒಂದು ನಾಲ್ಕರಿಂದ ಐದು ಕುದಿ ಬರಬೇಕು ಚೆನ್ನಾಗಿ. ಯಾವ ಮಟನ್ ಚಿಕನ್ಗಿನ್ ಕಮ್ಮಿ, ಯಾವ ಮಟನ್ ಚಿಕನ್ಗೂ ಕಮ್ಮಿ ಇಲ್ಲ ಸಾಂಬಾರು, ಅಷ್ಟು ರುಚಿಯಾಗಿ ಬರುತ್ತೆ. ನೀವು ಇದೇ ರೀತಿ ಒಂದ್ಸರಿ ಟ್ರೈ ಮಾಡಿ ನೋಡಿ, ತುಂಬ ರುಚಿಯಾಗಿತ್ತು ಅಂತ ನೀವೇ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ತೀರ. ಇಲ್ಲಿ ಒಂದು ಐದು ಮೊಟ್ಟೆ ತೊಗೊಂಡಿದ್ದೀನಿ. ಇದು ಸಾಂಬಾರೆಲ್ಲ ಕುದ್ದಿದಾದಮೇಲೆ ಸ್ವಲ್ಪ ಉಪ್ಪೆಲ್ಲ ಹಾಕಿದ್ದೀನಿ. ಈಗ ಮೊಟ್ಟೆ ಒಂದೊಂದೇ ಒಡೆದ್ಬಿಟ್ಟು ಇದರಲ್ಲಿ ಹಾಕ್ತಾಯಿದ್ದೀನಿ. ನೀವು ಸಪ್ರೇಟಾಗಿ ಒಂದು ಬೌಲಲ್ಲಿ ಹಾಕ್ಬಿಟ್ಟು ಇದರೊಳಗಡೆ ಹಾಕಿ. ನನಗೆ ರೂಢಿ ಇರೋದ್ರಿಂದ ಹಾಗೆ ಹಾಕ್ತಾಯಿದ್ದೀನಿ. ಸಿಪ್ಪೆ ಎಲ್ಲ ಬಿದ್ದುಬಿಡುತ್ತೆ, ಹುಷಾರಾಗಿ ಹಾಕಿ. ಹೇಳ್ತಾ ಇದ್ನಲ್ಲ, ಫ್ಲೇಮ್ ಆಫ್ ಮಾಡಿಬಿಟ್ಟು ಹಾಕಿ. ಗ್ಯಾಸ್ ಸ್ಟವ್ ಆಫ್ ಮಾಡಿ, ಇಲ್ಲಾಂದರೆ ಲೋ ಫ್ಲೇಮಲ್ಲಿ ಇಡಿ. ಇಲ್ಲ ಅಂದರೆ ಮೊಟ್ಟೆ ಎಲ್ಲ ಒಡೆದೋಗೋ ಚಾನ್ಸಸ್ ಇರುತ್ತೆ. ಕುದೀತಾ ಇರುತ್ತಲ್ಲ, ಆವಾಗ ಕಟ್ಟಾಗುತ್ತೆ, ಉಂಡೆ ಉಂಡೆ ಅದೇ ಥರ ಬರೋಲ್ಲ, ಎಗ್ಗು ಎಲ್ಲ ಚೂರು ಚೂರು ಥರ ಆಗಿಬಿಡುತ್ತೆ. ಇದನ್ನೆಲ್ಲ ನಾಲ್ಕು ಮೊಟ್ಟೆ ಐದು ಮೊಟ್ಟೆನೂ ಇದರೊಳಗಡೆ ಹಾಕಿ ಮತ್ತೆ ಗ್ಯಾಸ್ ಗ್ಯಾಸ್ ಆನ್ ಮಾಡಿ ಲೋ ಫ್ಲೇಮಲ್ಲಿ ಇಟ್ಟು ಒಂದು ನಾಲ್ಕರಿಂದ ಐದು ನಿಮಿಷ ಬೇಯಿಸಿದ್ರೆ ಬೇಗ ಬೆಂದೋಗುತ್ತೆ. ಎಗ್ಗಾಗಿರೋದ್ರಿಂದ ಬೇಗ ಬೇಯುತ್ತೆ.
ಈ ಸಾಂಬಾರು ಎಲ್ಲದ್ರ ಜೊತೆ ಹೊಂದುತ್ತೆ. ಚಪಾತಿ, ಪೂರಿ, ದೋಸೆ, ಅನ್ನ, ಮುದ್ದೆ ಎಲ್ಲ ತಿನ್ಬೋದು. ತುಂಬ ರುಚಿಯಾಗಿ ಟೇಸ್ಟಿಯಾಗಿ ಬರುತ್ತೆ. ಎಲ್ಲದಕ್ಕೂ ಸೂಪರಾಗಿರುತ್ತೆ. ಇಲ್ಲಿ ಮೇಲಿಂದ ಸ್ವಲ್ಪ ಕಟ್ ಮಾಡಿರೋ ಕೊತ್ತಂಬರಿ ಹಾಕಿ ಒಂದೆರಡು ಒಂದು ನಾಲ್ಕರಿಂದ ಐದು ನಿಮಿಷ ಮುಚ್ಚಿಡ್ತಾ ಇದ್ದೀನಿ. ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ಮುಚ್ಚಿಡೋದ್ರಿಂದ ಬೇಗ ಬೇಯುತ್ತೆ, ಎಗ್ ಅಲ್ವಾ, ಹಂಗಾಗಿ. ನೋಡ್ತಾ ಇರ್ಬೋದು ಕುದೀತಾ ಇದೆ, ಮನೆಯೆಲ್ಲ ಘಮ ಘಮ ಅಂತ ಇದೆ ಸಾಂಬಾರ್ದು. ಚಿಕನ್ ಚಿಕನ್ ಸಾರು ಮಟನ್ ಸಾರು ಮಾಡಿದ್ದೀವಿ ಅನಿಸ್ಬೇಕು, ಆ ರೀತಿ ಸ್ಮೆಲ್ ಇದೆ ಮನೆಯಲ್ಲಿ. ನೋಡ್ತಿದ್ದೀರಲ್ಲ ಎಷ್ಟು ಸಖತ್ತಾಗಿ ಬಂದಿದೆ ಅಂತ. ಉಂಡೆ ನೋಡ್ಬೋದು, ಅದರಲ್ಲಿ ಒಡೆದ್ಬಿಟ್ಟು ಹಾಕಿದ್ದೆ ನಾನು, ಹಾಗಾದ್ರೂ ಉಂಡೆ ನೋಡಿ ಹೇಗೆ ಬಂದಿದೆ ಅಂತ. ಒಂಚೂರು ಏನೂ ಕಟ್ಟಾಗಿರೋದಾಗಿಲ್ಲ. ಇದು ನಾನು ಅನ್ನದ ಜೊತೆ ಮಾಡಿದ್ದೆ ಮೊಟ್ಟೆ ಸಾಂಬಾರು. ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.